ಕತೆ ಶುರುವಾಗುತ್ತದೆ ಮಾಂಟಿ ಎಂದು ಕರೆಯಲ್ಪಡುವ ಒಬ್ಬ ಬೇಸ್ಬಾಲ್ ಪ್ಲೇಯರ್ನಿಂದ. ಅವನು ಬುಲ್ಸ್ ಎಂಬ ತಂಡಕ್ಕೆ ಆಡುತ್ತಾನೆ. ಇವರ ಆಟ ಎಷ್ಟು ಕೆಟ್ಟದಾಗಿರುತ್ತದೆ ಎಂದರೆ ಅವರು ಆಡುವ ಮೈದಾನ ಮಧ್ಯದಲ್ಲಿ ರೈಲು ಹಾದು ಹೋಗುತ್ತದೆ. ರೈಲು ಹಾದು ಹೋದಾಗ ಆಟ ನಿಲ್ಲಬೇಕಾಗುತ್ತದೆ. ಒಂದು ದಿನ ಮಾಂಟಿ ತನ್ನ ಒಳ್ಳೆಯ ಸ್ನೇಹಿತ ಸ್ಪೈಕ್ಗೆ ಹೇಳುತ್ತಾನೆ, ನೋಡು, ಪ್ರೇಕ್ಷಕರಲ್ಲಿ ಒಬ್ಬ ಮನುಷ್ಯ ತನ್ನ ಫೋಟೋಗಳನ್ನು ತೆಗೆದುಕೊಳ್ಳುತ್ತಿದ್ದಾನೆ. ಅವನ ಹೆಸರು ಡೊನಾಲ್ಡೋ. ಅವನು ಕಳೆದ ಮೂರು ಪಂದ್ಯಗಳಿಂದಲೂ ಇದೇ ಮಾಡುತ್ತಿದ್ದಾನೆ. ಮಾಂಟಿ ಯೋಚಿಸುತ್ತಾನೆ, ಇವನು ಖಂಡಿತ ಸ್ಕೌಟ್ ಆಗಿರಬೇಕು. ಇದೇ ಕಾರಣಕ್ಕೆ ನಾನು ದೊಡ್ಡ ಲೀಗ್ಗೆ ಹೋಗಬಹುದು. ಇದನ್ನು ಕೇಳಿ ಸ್ಪೈಕ್ ಹೇಳುತ್ತಾನೆ, ಅಷ್ಟು ನಿರೀಕ್ಷೆ ಇಟ್ಟುಕೊಳ್ಳಬೇಡ, ಇವನು ಬೇರೆ ಯಾರಾದರೂ ಇರಬಹುದು. ಆದರೆ ಅದೇ ದಿನ ಅದ್ಭುತವಾಗಿ ಅವರ ತಂಡ ಪಂದ್ಯವನ್ನು ಗೆಲ್ಲುತ್ತದೆ. ಪಂದ್ಯ ಗೆಲ್ಲುವ ನಂತರ ಎಲ್ಲರೂ ಹೊರಗೆ ಹೋಗಿ ಸಂಭ್ರಮಾಚರಣೆ ಆಚರಿಸುತ್ತಾರೆ. ಮಾಂಟಿ ಮತ್ತು ಸ್ಪೈಕ್ ಇಬ್ಬರು ಹುಡುಗಿಯರನ್ನು ಭೇಟಿ ಮಾಡುತ್ತಾರೆ. ಅವರು ಆಟವನ್ನು ಬಹಳ ಎಂಜಾಯ್ ಮಾಡಿದ್ದರು. ಮಾಂಟಿ ಮತ್ತು ಸ್ಪೈಕ್ ಅವರೊಂದಿಗೆ ಫ್ಲರ್ಟ್ ಮಾಡತೊಡಗುತ್ತಾನೆ, ಅವರನ್ನು ಮನೆಗೆ ಕರೆದುಕೊಂಡು ಹೋಗುವ ಉದ್ದೇಶದಿಂದ. ಹೊರಗಡೆ ಡೊನಾಲ್ಡೋ ತನ್ನ ಬಾಸ್ಗೆ ಫೋನ್ ಮಾಡುತ್ತಾನೆ ಮತ್ತು ಮಾಂಟಿಯ ನಡೆನುಡಿಗಳ ಬಗ್ಗೆ ತಿಳಿಸುತ್ತಾನೆ. ಅಷ್ಟರಲ್ಲೇ ಆ ಹುಡುಗಿಯರ ಬಾಯ್ ಫ್ರೆಂಡ್ಗಳು ಬಂದು ಬಿಡುತ್ತಾರೆ. ಮಾಂಟಿ ಮತ್ತು ಸ್ಪೈಕ್ ಅವರನ್ನು ಕಂಡು ತುಂಬಾ ಕೋಪಗೊಳ್ಳುತ್ತಾರೆ. ಎರಡೂ ಗುಂಪುಗಳ ನಡುವೆ ಜಗಳ ಶುರುವಾಗುತ್ತದೆ. ಒಬ್ಬ ಮಹಿಳೆ ಈಗಾಗಲೇ ಪೊಲೀಸರಿಗೆ ಕರೆ ಮಾಡಿದ್ದಾಳೆ. ನಂತರ ಇಬ್ಬರ ನಡುವೆ ಹೊಡೆದಾಟ ಶುರುವಾಗುತ್ತದೆ. ಎರಡೂ ಕಡೆಗಳಿಂದ ಹೊಡೆದಾಟ ಅತಿ ವೇಗವಾಗಿ ಶುರುವಾಗುತ್ತದೆ. ಕೆಲವರು ಕೇವಲ ಮೋಜು ನೋಡುತ್ತಿದ್ದರು, ಆದರೆ ಕೆಲವರು ತಾವೇ ಹೊಡೆದಾಟಕ್ಕಿಳಿದರು. ಜನರನ್ನು ಮೇಜುಗಳ ಮೇಲೆ ಎಸೆದು ಬಿಡುತ್ತಿದ್ದರು. ಕುರ್ಚಿಗಳು ಹತ್ತಿರದ ಶಸ್ತ್ರಾಸ್ತ್ರಗಳಂತೆ ಬಳಕೆಯಾಗುತ್ತಿದ್ದವು. ಮುಂದಿನ ಬೆಳಿಗ್ಗೆ ನಾವು ನೋಡುತ್ತೇವೆ, ಮಾಂಟಿ ಮತ್ತು ಸ್ಪೈಕ್ ಇನ್ನೂ ಜೈಲಿನಲ್ಲಿದ್ದಾರೆ, ಹೊಡೆದಾಟ ಮಾಡಿದ ಕಾರಣಕ್ಕೆ. ಅವರ ಕೋಚ್ ಚಾರ್ಲಿ ಬಂದು ಹೇಳುತ್ತಾರೆ, ಟೀಮ್ ಮ್ಯಾನೇಜ್ಮೆಂಟ್ ನಿಮಗೆ ಜಾಮೀನು ಹಣವನ್ನು ಕೊಡಲು ನಿರಾಕರಿಸಿದ್ದಾರೆ. ಕಾರಣವೇನೆಂದರೆ ಅವರಿಗೆ ನೀವು ಅಗತ್ಯವಲ್ಲ. ಅವರಿಗೆ ಹೊಸ ಯುವಕರನ್ನು ತಂದು ಹೊಸ ತಂಡವನ್ನು ಕಟ್ಟುವ ಪ್ಲಾನ್ ಇದೆ. ಆದ್ದರಿಂದಲೇ ತಂಡವನ್ನು ಹೊಸದಾಗಿ ಕಟ್ಟುತ್ತಾರೆ. ಕೆಲವು ಗಂಟೆಗಳ ಬಳಿಕ ಅವರನ್ನು ಕೋರ್ಟ್ಗೆ ಕರೆದೊಯ್ಯಲಾಗುತ್ತದೆ. ಅವರ ಮೇಲೆ ಹಲವಾರು ಆರೋಪಗಳು ಬಂದಿರುತ್ತದೆ, ಆಸ್ತಿ ಹಾನಿ, ಹೊಡೆದಾಟ ಇತ್ಯಾದಿ. ಇಬ್ಬರೂ ತಾವು ನಿರ್ದೋಷಿ ಎಂದು ಪ್ರಮಾಣ ಮಾಡುತ್ತಾರೆ ಮತ್ತು ಜಡ್ಜ್ ಜೊತೆ ಅತೀ ವಾದಿಸುತ್ತಾರೆ. ಜಡ್ಜ್ ಕೋಪಗೊಂಡು ಉದ್ದೇಶಪೂರ್ವಕವಾಗಿ ಅವರ ಜಾಮೀನು ಹಣ ಮೂರು ಲಕ್ಷ ಎಂದು ನಿಗದಿಪಡಿಸುತ್ತಾರೆ. ಅವರ ಬಳಿ ಹಣ ಯಾವುದೂ ಇರುವುದಿಲ್ಲ, ಕಾರಣ ಮತ್ತೆ ಜೈಲಿಗೆ ಕಳಿಸಬೇಕಾಗುತ್ತೆ. ಆ ಸಮಯದಲ್ಲಿ ಡೊನಾಲ್ಡೋ ಬಂದು ಹೇಳುತ್ತಾನೆ, ನಾನು ಒಬ್ಬ ಬಹುಮುಖ ವ್ಯಕ್ತಿಗೆ ಕೆಲಸ ಮಾಡುತ್ತಿದ್ದೇನೆ. ಅವನು ನಿಮ್ಮ ಜಾಮೀನು ಮತ್ತು ದಂಡ ಎರಡನ್ನೂ ಪಾವತಿಸುತ್ತಾನೆ. ಆದರೆ ಒಂದು ಷರತ್ತು ಇದೆ, ನೀವು ಅಪರಾಧಗಳನ್ನು ಒಪ್ಪಿಕೊಳ್ಳಬೇಕು. ಡೊನಾಲ್ಡೋ ಖಂಡಿತ ನನ್ನನ್ನು ಸೈನ್ ಮಾಡಲು ಬಂದಿರಬಹುದೆಂದು ಮಾಂಟಿ ಯೋಚಿಸುತ್ತಾನೆ. ಅದಕ್ಕಾಗಿ ಅವನು ಸಂತೋಷದಿಂದ ಡೀಲ್ ಒಪ್ಪಿಕೊಳ್ಳುತ್ತಾನೆ. ನಂತರ ಡೊನಾಲ್ಡೋ ಅವರನ್ನು ನ್ಯೂಯಾರ್ಕಿಗೆ ಕರೆದುಕೊಂಡು ಹೋಗುತ್ತಾರೆ ಕರೆದುಕೊಂಡು ಹೋಗುತ್ತಾನೆ. ಅವರು ದೊಡ್ಡ ಕಾರ್ಪೊರೇಟ್ ಕಟ್ಟಡಕ್ಕೆ ಹೋಗುತ್ತಾರೆ. ಸ್ಪೈಕ್ ಭಯಪಟ್ಟು ಹೇಳುತ್ತಾನೆ, ಇವನು ಅಂಡರ್ ಕವರ್ ಪೊಲೀಸರಿರ್ಬೋದು, ನಮ್ಮನ್ನು ಮೂರ್ಖನಾಗಿಸುತ್ತಾನೆ. ಡೊನಾಲ್ಡೋ ಹೇಳುತ್ತಾನೆ, ನಾನು ಯಾವತ್ತೂ ಈ ತಂಡಕ್ಕೆ ಕೆಲಸ ಮಾಡ್ತೇನೆಂದು ಹೇಳಿಲ್ಲ, ನನಗೆ ಒಂದು ಲಾ ಫರ್ಮ್ ಈ ಕೆಲಸ ಕೊಟ್ಟಿದೆ. ನಂತರ ಮೂವರು ದೊಡ್ಡ ಆಫೀಸ್ಗೆ ಹೋಗುತ್ತಾರೆ. ಅಲ್ಲಿ ಮಾಂಟಿ ಒಬ್ಬನನ್ನು ಒಳಗೆ ಕರೆದುಕೊಂಡು ಹೋಗುತ್ತಾರೆ. ಅವನಿಗೆ ವಕೀಲರನ್ನು ಭೇಟಿ ಮಾಡಿಸುತ್ತಾರೆ. ಆ ವಕೀಲರು ಹೇಳುತ್ತಾರೆ, ಇದು ನಿನ್ನ ಚಿಕ್ಕಪ್ಪ ರೂಪರ್ಟ್ ಅವರ ಕತೆ.
ಸಾವಿರದ ಒಂಬೈನೂರ ಮೂವತ್ತರ ದಶಕದಲ್ಲಿ ತನ್ನ ಕುಟುಂಬದ ಜೊತೆ ದೊಡ್ಡ ಜಗಳ ಆಡಿಕೊಂಡು ಅವನು ಮನೆ ಬಿಟ್ಟು ಹೋದ. ಆಮೇಲೆ ಅವನ ಬಗ್ಗೆ ಯಾರಿಗೂ ಮಾಹಿತಿ ಇರಲಿಲ್ಲ. ಇದೀಗ ಗೊತ್ತಾಗುತ್ತದೆ ರೂಪ್ ದೇಶದ ಅತಿ ಶ್ರೀಮಂತ ವ್ಯಕ್ತಿಗಳಲ್ಲಿ ಒಬ್ಬನಾಗಿದ್ದ. ಇತ್ತೀಚೆಗೆ ಅವನು ಸತ್ತಿದ್ದರಿಂದ ಮೋಂಟಿ ಅವನ ಏಕೈಕ ಜೀವಂತ ವಾರಸುದಾರ. ಆದರೆ ರೂಪರ್ಟ್ ಕೆಲವು ವಿಶೇಷ ನಿಯಮಗಳನ್ನು ಬರೆದಿಟ್ಟಿದ್ದಾನೆ. ವಕೀಲರು ಒಂದು ದಾಖಲೆ ಪ್ಲೇ ಮಾಡುತ್ತಾರೆ. ಮೋಂಟಿ ಬೆಚ್ಚಿ ಬಿದ್ದನು. ತನ್ನ ಚಿಕ್ಕಪ್ಪ ಬಿಳಿಯವರೇ? ರೂಪರ್ಟ್ ಇದನ್ನು ಊಹಿಸಿದ್ದ. ಅವನು ವಿವರಿಸುತ್ತಾ, ನಿನ್ನ ತಾತನಿಗೆ ಎರಡು ಹೆಂಡತಿಯರಿದ್ದರು. ಒಬ್ಬಳು ಬಿಳಿ, ಮತ್ತೊಬ್ಬಳು ನಿನ್ನ ಚರ್ಮದಂತೆ. ಮೋಂಟಿಗೆ ಸ್ವಲ್ಪ ನಿರಾಶೆಯಾಗಿದ್ದ. ಯಾಕೆಂದರೆ ಅವನ ಜೀವನದಲ್ಲಿ ಅವನೇನೂ ದೊಡ್ಡ ಸಾಧನೆ ಮಾಡಿರಲಿಲ್ಲ.
ತನ್ನ ಕಥೆಯನ್ನು ಹೇಳುತ್ತಾನೆ, ಹೇಗೆ ತನ್ನ ತಂದೆ ತನಗೆ ಬಾಲ್ಯದಲ್ಲಿ ಶಿಕ್ಷೆ ಕೊಡುತ್ತಿದ್ದರು ಎನ್ನುವ ಹಳೆಯ ವಿಷಯಗಳನ್ನು. ಆದರೆ ಮೋಂಟಿ ಈಗ ತನ್ನ ಅರ್ಹತೆಯನ್ನು ತೋರಿಸಬೇಕು, ಹಾಗೆ ಚಿಕ್ಕಪ್ಪನ ಬೃಹತ್ ಸಂಪತ್ತನ್ನು ಬಯಸಿದರೆ ಅವನಿಗೆ ಒಂದು ಚಾಲೆಂಜ್ ಅನ್ನು ಸಂಪೂರ್ಣಗೊಳಿಸಬೇಕಾಗಿದೆ. ಅವನಿಗೆ ಮೂವತ್ತು ದಿನಗಳಲ್ಲಿ ಮುನ್ನೂರು ಕೋಟಿಯನ್ನು ಖರ್ಚು ಮಾಡಬೇಕು. ಆದರೆ ಕೆಲವು ನಿಯಮಗಳಿದೆ. ಮೂವತ್ತು ದಿನಗಳ ನಂತರ ಅವನ ಬಳಿ ಏನೂ ಉಳಿದಿರಬಾರದು, ಬಟ್ಟೆಗಳನ್ನು ಹೊರತುಪಡಿಸಿ. ಅವನು ಖರೀದಿಸಿದ ಯಾವ ವಸ್ತುವು ನಾಶ ಮಾಡಬಾರದು. ಜನರನ್ನು ಕೆಲಸಕ್ಕೆ ತೆಗೆದುಕೊಂಡರೂ ಅವರ ಕೆಲಸಕ್ಕೆ ತಕ್ಕ ಸಂಬಳ ಕೊಡಬೇಕು. ಅವನು ಕೇವಲ ಐದು ಪರ್ಸೆಂಟ್ ದಾನ ಮಾಡಬೇಕು ಮತ್ತು ಕೇವಲ ಐದು ಪರ್ಸೆಂಟ್ ಜೂಜಾಡಬಹುದು. ಹಣವನ್ನು ಯಾರಿಗಾದರೂ ಉಚಿತವಾಗಿ ಕೊಡುವಂತಿಲ್ಲ. ಉಡುಗೊರೆ ನೀಡುವುದು ಕೂಡ ನಿಷೇಧ. ಮುಖ್ಯವಾಗಿ ಅವನು ಈ ಚಾಲೆಂಜ್ ಬಗ್ಗೆ ಯಾರಿಗಾದರೂ ಹೇಳಿದರೆ ಹೇಳಿದ ತಕ್ಷಣವೇ ಡಿಸ್ಕ್ವಾಲಿಫಿಕೇಶನ್. ಮೋಂಟಿಗೆ ಇನ್ನೊಂದು ಆಯ್ಕೆಯೂ ಇದೆ. ಅವನು ಈಗಾಗಲೇ ಒಂದು ಕೋಟಿ ತೆಗೆದುಕೊಂಡು ಹೋಗಬಹುದು. ವಕೀಲರು ಒಂದು ಸೂಟ್ಕೇಸ್ನಲ್ಲಿ ಹಣ ಇಟ್ಟು ತೋರಿಸುತ್ತಾರೆ. ಮೋಂಟಿ ಕೇಳುತ್ತಾನೆ, ನಾ ಈ ಹಣವನ್ನು ಸ್ವೀಕರಿಸಿದರೆ ಏನಾಗುತ್ತದೆ? ಅವರು ಹೇಳುತ್ತಾರೆ, ನೀನು ಈ ಹಣವನ್ನು ಸ್ವೀಕರಿಸಿದರೆ ನಿನ್ನ ಚಿಕ್ಕಪ್ಪನ ಬೃಹತ್ ಆಸ್ತಿ ಲಾ ಫರ್ಮ್ಗೆ ಹೋಗುತ್ತದೆ. ಮೋಂಟಿ ಸ್ವಲ್ಪ ಯೋಚಿಸಿ ಕೊನೆಗೆ ಚಾಲೆಂಜ್ಗೆ ಒಪ್ಪಿಕೊಳ್ಳುತ್ತಾನೆ. ಅವನಿಗೆ ಹೇಳಲಾಗುತ್ತದೆ, ಮೂವತ್ತು ದಿನಗಳ ನಂತರ ರಾತ್ರಿ ಹನ್ನೆರಡು ಗಂಟೆಗೆ ಇಲ್ಲಿ ಹಿಂತಿರುಗಿ ಬರಬೇಕು, ಒಂದೂ ಕಾಸು ಉಳಿಯದೆ. ಮೋಂಟಿಯ ಖರ್ಚುಗಳ ಮೇಲೆ ನಿಗಾವಹಿಸಲು ಏಂಜೆಲಾ ಎಂಬ ಕೆಲಸದಾಕೆಯನ್ನು ನೇಮಿಸುತ್ತಾರೆ, ಅವನು ಮೋಸ ಮಾಡುತ್ತಾನೆಯೋ ಚಾಕಚಕ್ಯ ಮಾಡುತ್ತಾನೆಯೋ ಎಂಬುದನ್ನು ನೋಡಲು. ಹೊರಬರುವಾಗ ಮೋಂಟಿ ತನ್ನ ಗೆಳೆಯ ಸ್ಪೈಕ್ಗೆ ಹೇಳುತ್ತಾನೆ, ನಾನು ಮುನ್ನೂರು ಕೋಟಿಯ ವಾರಸುದಾರನಾಗಿದ್ದೇನೆ ಎಂದು. ಅದಲ್ಲದೆ ಡೊನಾಲ್ಡನ್ನು ತನ್ನ ಫೋಟೋಗ್ರಾಫರ್ ಆಗಿ ನೇಮಿಸುತ್ತಾನೆ. ಮೂರು ಜನರು ಬ್ಯಾಂಕಿಗೆ ಹೋಗಿ ಆ ಹಣ ನಿಜವಾಗಿಯೂ ಅಸಲಿ ಎಂದು ಖಚಿತಪಡಿಸಿಕೊಳ್ಳುತ್ತಾರೆ. ಮೋಂಟಿ ತಕ್ಷಣವೇ ಮುನ್ನೂರು ಕೋಟಿ ಕ್ಯಾಶ್ ಅನ್ನು ತೆಗೆದುಕೊಳ್ಳುತ್ತಾನೆ. ಬ್ಯಾಂಕ್ ಮ್ಯಾನೇಜರ್ ಅವನಿಗೆ ಹಲವು ಯೋಜನೆಗಳ ಬಗ್ಗೆ ಹೇಳುತ್ತಾರೆ. ಸರ್, ಇಲ್ಲಿ ಹಣ ಹಾಕಿ, ಹಣ ಡಬಲ್ ಆಗುತ್ತದೆ. ಆದರೆ ಮೋಂಟಿ ನಗುತ್ತಾ, ನನಗೆ ಯಾವುದೇ ಬಡ್ಡಿ ಬರದಂತ ಖಾತೆ ಹೇಳಿ. ಇದನ್ನು ಕೇಳಿ ಏಂಜೆಲಾ ಬೆಚ್ಚಿ ಬೀಳುತ್ತಾಳೆ, ಏಕೆಂದರೆ ಅವಳಿಗೆ ನಿಜವಾದ ಕಾರಣ ಗೊತ್ತಿರಲಿಲ್ಲ. ಮೋಂಟಿ ಗಾರ್ಡ್ಗೆ ಕೇಳುತ್ತಾನೆ, ನಿನ್ನ ಸಂಬಳ ಎಷ್ಟು? ಅವನಿಗೆ ಹೆಚ್ಚು ಹಣ ಕೊಟ್ಟು ತನ್ನ ಪರ್ಸನಲ್ ಬಾಡಿಗಾರ್ಡ್ ಆಗಿ ನೇಮಿಸಿಕೊಳ್ಳುತ್ತಾನೆ. ಅಷ್ಟೇ ಅಲ್ಲ, ಸಂಪೂರ್ಣ ಸೆಕ್ಯೂರಿಟಿ ತಂಡವನ್ನು ನೇಮಿಸಿಕೊಂಡು ಇವನು ಎಲ್ಲಿಗೆ ಹೋಗಿದರೂ ತನ್ನೊಂದಿಗೆ ಕರೆದೊಯ್ಯುತ್ತಾನೆ. ಏಕೆಂದರೆ ಇವನು ಇವಾಗ ಅಪಾರ ಹಣವನ್ನು ಹೊತ್ತು ತಿರುಗುತ್ತಿದ್ದಾನೆ. ಸ್ಪೈಕ್ ಆತಂಕಗೊಳ್ಳುತ್ತಾನೆ, ಇವನು ಇಷ್ಟು ನಿರ್ಲಕ್ಷ್ಯವಾಗಿ ಹಣವನ್ನು ಯಾಕೆ ವ್ಯರ್ಥ ಮಾಡುತ್ತಿದ್ದಾನೆ? ಆದರೆ ಮೋಂಟಿ ಅವನಿಗೆ ನಗುತ್ತಾ ಹೇಳುತ್ತಾನೆ, ಚಿಂತೆ ಬೇಡ.
ಆದರೆ ಮೋಂಟಿ ನಗುತ್ತಾ ಹೇಳುತ್ತಾನೆ, ಚಿಂತೆ ಬೇಡ, ನನ್ನ ಬಳಿ ಖಡಕ್ ಪ್ಲಾನ್ ಇದೆ. ಮೋಂಟಿ ತನ್ನ ಕೋಚ್ ಚಾರ್ಲಿಗೆ ಫೋನ್ ಮಾಡಿ ಹೇಳುತ್ತಾನೆ, ಇನ್ನು ಮುಂದೆ ನಾನು ನಿಮ್ಮ ಸಂಪೂರ್ಣ ತಂಡವನ್ನು ಬಾಡಿಗೆಗೆ ತೆಗೆದುಕೊಳ್ಳುತ್ತೇನೆ. ಹೊಸ ಯೂನಿಫಾರ್ಮ್, ಹೊಸ ಬಸ್ ಹಾಗೂ ಉತ್ತಮ ಸಂಬಳ ಕೊಡಿಸುತ್ತೇನೆ. ಆದರೆ ಚಾರ್ಲಿ ಇದನ್ನು ನಂಬದೆ ಫೋನ್ ಕಟ್ ಮಾಡಿಬಿಡುತ್ತಾನೆ. ಮೋಂಟಿ ಒಂದು ಟ್ಯಾಕ್ಸಿ ನಿಲ್ಲಿಸಿ ಡ್ರೈವರ್ಗೆ ಹೇಳುತ್ತಾನೆ, ಒಂದು ತಿಂಗಳ ಕಾಲ ನೀನು ನನ್ನ ಪರ್ಸನಲ್ ಡ್ರೈವರ್, ಓಕೆ? ಏಂಜಲ್ ತಕ್ಷಣ ಹೇಳ್ತಾಳೆ, ನಿನ್ನ ಬಳಿ ಇಷ್ಟೊಂದು ಹಣ ಇದೆ, ನೀನು ಸಂಪೂರ್ಣವಾಗಿ ಹೊಸ ಕಾರುಗಳನ್ನು ತೆಗೆದುಕೊಳ್ಳಬಹುದು. ಇದನ್ನು ಕೇಳಿ ಮೋಂಟಿ ಡ್ರೈವರ್ಗೆ ಹೇಳುತ್ತಾನೆ, ಹೋಗಿ ತುಂಬಾ ತುಂಬಾ ಕಾರುಗಳನ್ನು ತಂದುಬಿಡು. ಅವನ ಸುತ್ತಮುತ್ತ ಜನ ಗುಂಪು ಸೇರುತ್ತಾರೆ. ಮೋಂಟಿ ಎಲ್ಲರನ್ನು ನೋಡುತ್ತಾ ಹೇಳುತ್ತಾನೆ, ಎಲ್ಲರೂ ಊಟಕ್ಕೆ ಬನ್ನಿ. ಅವರು ಒಂದು ದೊಡ್ಡ ಹೋಟೆಲ್ಗೆ ಹೋಗುತ್ತಾರೆ. ಅಲ್ಲಿ ಅವನು ಅತ್ಯಂತ ದುಬಾರಿ ಮದ್ಯವನ್ನು ಆರ್ಡರ್ ಮಾಡುತ್ತಾನೆ. ಮೋಂಟಿ ಅಲ್ಲಿದ್ದ ಮ್ಯೂಸಿಷಿಯನ್ಗೆ ಹೇಳುತ್ತಾನೆ, ಸರಿಯಾಗಿ ಮ್ಯೂಸಿಕ್ ಬಾರಿಸು. ಏನಪ್ಪಾ ಇದು, ನಾವು ಶ್ಲೋಕಕ್ಕೆ ಬಂದಿಲ್ಲ. ಕಾದಿದ್ದ ಸಮಯದಲ್ಲಿ ಮೋಂಟಿ ಏಂಜೆಲಾಗೆ ಫ್ಲರ್ಟ್ ಮಾಡಿರುತ್ತಾನೆ. ಏಂಜೆಲಾ ಹೇಳುತ್ತಾಳೆ, ನಾನು ಈಗಾಗಲೇ ನಿಶ್ಚಿತಾರ್ಥ ಮಾಡಿಕೊಂಡಿದ್ದೇನೆ. ನನ್ನ ಫಿಯಾನ್ಸಿ ಒಬ್ಬ ವಕೀಲ. ಅವನು ಚಾರಿಟಿ, ಸಮಾಜ ಸೇವೆಗಳಲ್ಲಿ ಹೆಚ್ಚು ಸಮಯ ಕಳೆಯುವುದರಿಂದ ನನಗೆ ಹೆಚ್ಚು ಸಮಯ ಕೊಡಲಿಲ್ಲ. ಮೋಂಟಿ ನಗುತ್ತಾ ಹೇಳುತ್ತಾನೆ, ಅವನನ್ನು ಇಲ್ಲಿಗೆ ಕರಿ. ಇಲ್ಲಿ ಎಷ್ಟು ಸಮಯ ಕಳೆಯುತ್ತಾನೋ ಅಷ್ಟೇ ಹಣ ಅವನಿಗೆ ಕೊಡುತ್ತೇನೆ. ಏಂಜೆಲಾ ತಕ್ಷಣ ತಡೆದು ಹೇಳುತ್ತಾಳೆ, ಎಲ್ಲವನ್ನೂ ಹಣದಿಂದ ಕೊಳ್ಳಲು ಸಾಧ್ಯವಿಲ್ಲ. ಇದೀಗ ನಗರದಲ್ಲಿ ಸುದ್ದಿ ಹರಡುತ್ತದೆ, ಒಬ್ಬ ವಿಚಿತ್ರ ಕೋಟ್ಯಾಧಿಪತಿ ಹಣವನ್ನು ಹುಚ್ಚಿನಂತೆ ಖರ್ಚು ಮಾಡುತ್ತಿದ್ದಾನೆ. ಮೋಂಟಿ ಹೋಟೆಲ್ ತಲುಪಿದಾಗಲೇ ರಿಪೋರ್ಟರ್ಗಳು ಕಾದು ಕುಳಿತಿರುತ್ತಾರೆ. ಅವನು ಅವರಿಗೆ ಹೇಳುತ್ತಾನೆ, ನಾನು ಬಹಳ ಜನರಿಗೆ ಕೆಲಸ ಕೊಡಲಿದ್ದೇನೆ. ಹಾಗೆ ಸ್ಪೈಕ್ ಅನ್ನು ತನ್ನ ಹೊಸ ಕಂಪನಿಯ ವೈಸ್ ಪ್ರೆಸಿಡೆಂಟ್ ಎಂದು ಘೋಷಿಸುತ್ತಾನೆ. ಹೋಟೆಲ್ ಮ್ಯಾನೇಜರ್ ಮೊದಲು ನಿರಾಕರಿಸುತ್ತಾರೆ, ಮೇಲಿನ ಎರಡು ಮಹಡಿಗಳು ಈಗಾಗಲೇ ರಿಸರ್ವ್ ಆಗಿದೆ. ಮೋಂಟಿ ಹೇಳುತ್ತಾನೆ, ನಾನು ಹತ್ತು ಪಟ್ಟು ಹೆಚ್ಚು ಹಣ ಕೊಡುತ್ತೇನೆ, ಅದು ನನಗೆ ಬೇಕೇ ಬೇಕು. ಇದನ್ನು ಕೇಳಿ ಮ್ಯಾನೇಜರ್ ತಕ್ಷಣ ಒಪ್ಪುತ್ತಾನೆ. ಅವರೆಲ್ಲರೂ ಅದ್ದೂರಿ ಕೊಠಡಿಗಳಲ್ಲಿ ಸೇರುತ್ತಾರೆ. ಮೋಂಟಿ ಮತ್ತು ಸ್ಪೈಕ್ ಹೊಸ ಸೂಟುಗಳನ್ನು ಬಾಡಿಗೆಗೆ ತೆಗೆದುಕೊಳ್ಳುತ್ತಾರೆ. ಸಂಜೆ ಏಂಜೆಲಾದ ಫಿಯಾನ್ಸಿ ವಾರನ್ ಅವಳನ್ನು ಕರೆದುಕೊಂಡು ಹೋಗಲು ಬರುತ್ತಾನೆ. ಮೋಂಟಿ ತಕ್ಷಣವೇ ಅವನ ಚಾರಿಟಿಗೆ ಹಣ ದಾನ ಮಾಡಿಬಿಡುತ್ತಾನೆ. ವಾರನ್ಗೆ ಆ ಕೊಠಡಿಯಲ್ಲಿ ಇಟ್ಟಿದ್ದ ಆಂಟಿಕ್ ವಸ್ತುಗಳು ಮತ್ತು ಫರ್ನಿಚರ್ ತುಂಬಾ ಇಷ್ಟವಾಗುತ್ತದೆ. ಅವನು ಅವುಗಳ ಬಗ್ಗೆ ಜ್ಞಾನ ಹೇಳಲು ಶುರು ಮಾಡುತ್ತಾನೆ. ಮೋಂಟಿ ನಗುತ್ತಾ ಹೇಳುತ್ತಾನೆ, ಇಂದಿನಿಂದ ನೀನು ನನ್ನ ಪರ್ಸನಲ್ ಡೆಕೋರೇಟರ್. ಇಷ್ಟು ಸಂಬಳ ಕೊಡುತ್ತೇನೆ, ನೀನು ಲಾಯರ್ ಆಗಿ ಬದುಕಿದರೂ ಇಷ್ಟನ್ನು ಸಂಪಾದಿಸಲು ಸಾಧ್ಯವಿಲ್ಲ. ವಾರನ್ ಕೂಡಲೇ ಒಪ್ಪುತ್ತಾನೆ. ಏಂಜೆಲಾ ಅಚ್ಚರಿ ಪಡುತ್ತಾಳೆ, ನನ್ನ ಭಾವಿ ಗಂಡ ಇಷ್ಟು ಸುಲಭವಾಗಿ ಹಣಕ್ಕೆ ಮಾರು ಹೋದನೆ. ಮರುದಿನ ಬೆಳಗ್ಗೆ ವಾರನ್ ತನ್ನ ಲಾ ಫರ್ಮ್ಗೆ ಹೋಗಿ ಒಂದು ತಿಂಗಳ ರಜೆ ಬೇಕು ಎನ್ನುತ್ತಾನೆ. ಅವರು ಒಪ್ಪಿಕೊಂಡರು. ಬದಲಿಗೆ ಅವನನ್ನು ಮೋಂಟಿ ಮೇಲೆ ನಿಗಾವಹಿಸಲು ತಮ್ಮ ಗೌಪ್ಯಚರನಾಗಿ ಮಾಡಿಕೊಳ್ಳುತ್ತಾರೆ. ಅವನು ಏಂಜೆಲಾಗೆ ಈ ವಿಷಯ ಹೇಳಬಾರದು ಎಂದು ಹೇಳುತ್ತಾರೆ. ನಂತರ ಮೋಂಟಿಯ ಕಚೇರಿಯಲ್ಲಿ ಜನಸಾಗರವೇ ಸೇರುತ್ತಾರೆ. ಯಾರು ಬೇಕಾದರೂ ಕೆಲಸ ಪಡೆಯಬಹುದು. ಮೋಂಟಿಯ ಉದ್ದೇಶ ಹಣವನ್ನು ಕಳೆದು ಹಾಕುವುದೇ ಗುರಿ ಎಂಬಂತೆ. ಅದೇ ವೇಳೆ ವಾರೆನ್ ತನ್ನ ಹಿಂದಿನ ಹೆಂಡತಿ ಮ್ಯಾರಿಲಿನ್ ಒಬ್ಬ ಇಂಟೀರಿಯರ್ ಡಿಸೈನರ್ ಅನ್ನು ಅಲ್ಲಿ ಕರೆತರುತ್ತಾನೆ. ಮೋಂಟಿಗೆ ಅವಳ ಸಲಹೆಗಳನ್ನು ಹೇಳಲು ಶುರು ಮಾಡುತ್ತಾನೆ. ಆದರೆ ಏಂಜೆಲಾ ಇದನ್ನು ಸಹಿಸಿಕೊಳ್ಳಲಾರಳು. ಮೋಂಟಿ ಏಂಜೆಲಾದ ಗಮನ ಸೆಳೆಯಲು ತಪ್ಪಾದ ರೀತಿಯಲ್ಲಿ ಸಾಗುತ್ತಾನೆ. ವಾರೆನ್ ಅವನನ್ನು ತಡೆಯಲು ಹೋಗಿ ಬಣ್ಣದ ಬಕೆಟಲ್ಲಿ ಬಿದ್ದು ಹೋಗುತ್ತಾನೆ. ಮ್ಯಾರಿಲಿನ್ ತನ್ನ ಹಲವಾರು ಐಡಿಯಾಗಳನ್ನು ಹೇಳುತ್ತಿರುತ್ತಾಳೆ. ಮೋಂಟಿ ಅವಳಿಗೆ ಹೇಳುತ್ತಾನೆ, ಏನು ಐಡಿಯಾ ಇದ್ದರೂ ಮಾಡು, ಹಣದ ಬಗ್ಗೆ ಚಿಂತೆ ಬೇಡ, ನನ್ನ ಬಳಿ ತುಂಬಾ ಇದೆ. ಇನ್ನು ಹಲವಾರು ವಿಚಿತ್ರ ಐಡಿಯಾಗಳೊಂದಿಗೆ ಮೋಂಟಿಯ ಬಳಿಗೆ ಬರುತ್ತಾರೆ.
ಅಲ್ಲಿ ಸೇರೊಬ್ಬ ಹೇಳುತ್ತಾನೆ, ನನಗೆ ಮೂರು ಕೋಟಿ ಕೊಡಿ, ನಾನು ನಾರ್ತ್ ಪೋಲ್ನಿಂದ ಒಂದು ಐಸ್ಬರ್ಗ್ ಅನ್ನು ತೆಗೆದುಕೊಂಡು ಆಫ್ರಿಕಾಗೆ ತರುತ್ತೇನೆ, ಅಲ್ಲಿ ಜನರಿಗೆ ಶುದ್ಧ ನೀರು ಸಿಗುತ್ತದೆ. ಸ್ಪೈಕ್ ಮತ್ತು ಏಂಜೆಲಾ ಅವನನ್ನು ಅಡ್ಡಿಪಡಿಸುತ್ತಾರೆ, ಇದು ತುಂಬಾ ಮೂರ್ಖತನದ ಐಡಿಯಾ. ಆದರೂ ಮೋಂಟಿ ಅವನಿಗೆ ಹಣ ಕೊಡುತ್ತಾನೆ. ಅಷ್ಟೇ ಅಲ್ಲ, ಅವನು ಇನ್ನೊಬ್ಬನನ್ನು ತನ್ನ ಕೆಲಸಕ್ಕೆ ತೆಗೆದುಕೊಳ್ಳುತ್ತಾನೆ. ಅವನ ಕೆಲಸವೇನೆಂದರೆ ತನ್ನ ಫೈವ್ ಪರ್ಸೆಂಟ್ ಗ್ಯಾಂಬ್ಲಿಂಗ್ ಮಿತಿಯನ್ನು ಕುದುರೆ ಓಟಗಳಲ್ಲಿ ಬೆಟ್ಟಿಂಗ್ ಮಾಡಲು. ಮಾಂಟಿ ಮತ್ತೆ ಚಾರ್ಲಿಗೆ ಫೋನ್ ಮಾಡಿ ಹೇಳುತ್ತಾನೆ, ನಾವು ಈಗ ದೊಡ್ಡ ತಂಡದ ವಿರುದ್ಧ ಆಡಲಿದ್ದೇವೆ, ಅದರಿಂದಾಗಿ ನಾನು ಹಣ ಕೊಡುತ್ತೇನೆ. ಅವನು ತನ್ನ ಆಟಗಾರರನ್ನು ಕರೆತರಲು ಹೆಲಿಕಾಪ್ಟರ್ ಅನ್ನು ಕಳಿಸುತ್ತಾನೆ. ಸ್ಟೇಡಿಯಂನಿಂದ ಹೊರಗೆ ಮೌಂಟಿ ದೊಡ್ಡ ಸ್ವಾಗತದ ಪಾರ್ಟಿಯೊಂದಿಗೆ ತನ್ನ ಸ್ನೇಹಿತರನ್ನು ಸ್ವೀಕರಿಸುತ್ತಾನೆ. ಅವರು ಎಲ್ಲರೂ ಹೊಸ ಯೂನಿಫಾರ್ಮ್ ಧರಿಸಿಕೊಂಡು ಬಂದಿರುವುದನ್ನು ನೋಡಿ ಮೌಂಟಿ ತುಂಬಾ ಖುಷಿಪಡುತ್ತಾನೆ. ಅಷ್ಟೇ ಅಲ್ಲ, ಎಲ್ಲರಿಗೂ ದುಬಾರಿ ಪೆಂಟ್ಹೌಸ್ಗಳನ್ನು ಕಿರಾಯಿಗೆ ಕೊಡಿಸುತ್ತಾನೆ.
ವಕೀಲರು ಇದನ್ನು ನೋಡಿ ನಾವು ಇವನನ್ನು ಕಡಿಮೆ ಅಂದುಕೊಂಡು ತಪ್ಪು ಮಾಡಿದ್ವಿ ಅಂತ ಅಚ್ಚರಿಯಲ್ಲಿ ಬಿದ್ದರು. ಮಾಂಟಿ ಕೂಡ ಹೊಸ ಯೂನಿಫಾರ್ಮ್ ಹಾಕಿಕೊಂಡು ತನ್ನ ತಂಡದ ಜೊತೆ ಅಭ್ಯಾಸ ಮಾಡೋಕೆ ಶುರು ಮಾಡಿದ. ಸ್ವಲ್ಪ ದಿನಗಳೇ ಆ ದೊಡ್ಡ ಮ್ಯಾಚ್ ಘೋಷಣೆ ಆಯಿತು. ಇದನ್ನು ನೋಡಿ ಸ್ಪೈಕ್ ಮತ್ತು ಅಂಜಲಾ ಒಬ್ಬ ಫಿನಾನ್ಸ್ ಅಡ್ವೈಸರ್ ಅನ್ನು ಕರೆದುಕೊಂಡು ಮಾಂಟಿ ಹತ್ತಿರ ಬಂದು ಹಣವನ್ನು ಹೇಗೆ ಜಾಣ್ಮೆಯಿಂದ ಬಳಸಬೇಕು ಎಂದು ಸಲಹೆ ಪಡೆಯಲು ಹೇಳುತ್ತಾರೆ. ಆದರೆ ಮಾಂಟಿ ಅವನನ್ನು ಕಮಿಷನ್ ಮೇಲೆಲ್ಲ ನೇರವಾಗಿ ವೇತನ ಕೆಲಸಕ್ಕೆ ಇಟ್ಟುಕೊಂಡ. ಮತ್ತೆ ತಾನು ಯೋಚಿಸಿದ, ಇವನ ಮಾತನ್ನು ಒಮ್ಮೆಯೂ ಪಾಲಿಸಬಾರದು ಅಂತ. ಅದೇ ಸಮಯದಲ್ಲಿ ಸ್ಪೈಕ್ ಮತ್ತು ಮಾಂಟಿ ತಲೆ ತಂಪು ಮಾಡಿಕೊಳ್ಳಲು ಬೇಸ್ಬಾಲ್ ಆಡೋಕೆ ಹೋದರು. ಅಲ್ಲಿ ಸ್ಪೈಕ್ ಹೇಳಿದ, ನೀನು ಜ್ಯುವೆಲ್ ಅಥವಾ ಸ್ಟ್ಯಾಂಪ್ ಅಲ್ಲಿ ಹೂಡಿಕೆ ಮಾಡು. ಇದನ್ನು ಕೇಳಿದ ಮಾಂಟಿ ತಕ್ಷಣ ಒಂದು ಐಡಿಯಾ ಹೊಳೆಯಿತು. ಅವನು ನೇರ ಸ್ಟ್ಯಾಂಪ್ ಅಂಗಡಿಗೆ ಹೋಗಿ ಜಗತ್ತಿನ ಅತಿ ದುಬಾರಿ ಸ್ಟ್ಯಾಂಪ್ ಅನ್ನು ಕೊಂಡುಕೊಂಡ. ಮಾರ್ನಿಂಗ್ ಅಲ್ಲಿ ವಕೀಲರು ನ್ಯೂಸ್ ನೋಡಿ ತುಂಬಾ ಖುಷಿ ಪಟ್ಟರು. ಅವನು ಒಂದು ಸ್ಟ್ಯಾಂಪ್ ಅನ್ನು ಕೊಂಡುಕೊಂಡಿದ್ದಾನೆ, ಇದು ಆಸ್ತಿ ಆಗಿಬಿಡುತ್ತದೆ, ಇದರ ಬೆಲೆ ಕಡಿಮೆ ಆಗೋದಿಲ್ಲ. ಆದರೆ ಕೆಲವೇ ಕ್ಷಣಗಳ ಬಳಿಕ ವಕೀಲರಿಗೆ ಮಾಂಟಿ ಕಳಿಸಿದ ಒಂದು ಪೋಸ್ಟ್ ಕಾರ್ಡ್ ಬಂತು. ಅದರಲ್ಲಿ ಅವನು ಅದೇ ದುಬಾರಿ ಸ್ಟ್ಯಾಂಪ್ ಹಚ್ಚಿ ಕಳಿಸಿದ್ದ. ಇದನ್ನು ನೋಡಿ ಅವರಿಗೆ ಕೋಪ ಬಂತು. ಹೀಗಾದರೂ ಒಂದು ತೀರ್ಮಾನಕ್ಕೆ ಬರುತ್ತಾರೆ, ವಾರ್ನನ್ನು ಕರೆಸಿ ನಿಜಾಂಶ ಹೇಳಬೇಕು ಮತ್ತು ಆಂಜೆಲಿನ ಅಕೌಂಟಿನಲ್ಲಿ ಉದ್ದೇಶಪೂರ್ವಕವಾಗಿ ತಪ್ಪು ಮಾಡಿಸಬೇಕು. ಇದರಿಂದ ಮಾಂಟಿ ತನ್ನ ಚಾಲೆಂಜ್ನಲ್ಲಿ ಸಂಪೂರ್ಣವಾಗಿ ಸೋಲುತ್ತಾನೆ. ಹಾಗೆ ಎಲ್ಲ ಆಸ್ತಿಯು ಲಾ ಫರ್ಮ್ಗೆ ಬರುತ್ತದೆ, ಇದರಿಂದ ನಿನಗೂ ಸಹ ಪಾಲು ಸಿಗುತ್ತದೆ. ಇದೇ ಸಮಯದಲ್ಲಿ ನ್ಯೂಸ್ ಬಂದಿತು, ಐಸ್ಬರ್ಗ್ ಕಂಪನಿಯಲ್ಲಿ ಷೇರುಗಳು ಹತ್ತು ಪಟ್ಟು ಏರಿವೆ, ಯಾಕಂದರೆ ಮಾಂಟಿ ಅದರಲ್ಲಿ ಹೂಡಿಕೆ ಮಾಡಿದ್ದ. ಮಾಂಟಿ ಯೋಚಿಸುತ್ತಾನೆ, ಇವತ್ತೇ ಎಲ್ಲ ಸ್ಟಾಕ್ ಅನ್ನು ಮಾರಿಬಿಡಿ. ಅಲ್ಲದೆ ಅವನು ಕುದುರೆ ಪಂದ್ಯಕ್ಕೆ ಹಾಕಿದ ಹಣ ಕೂಡ ಸಂಪೂರ್ಣ ಗೆದ್ದ ಬಂದ ಸುದ್ದಿ ಬಂತು. ಇದನ್ನು ಕೇಳಿ ಮಾಂಟಿ ಬೆಚ್ಚಿ ಬಿದ್ದ. ತಕ್ಷಣ ಆಂಜೆಲಾಗೆ ಹೇಳಿದ, ಸಂಪೂರ್ಣ ಹಣ ಚಾರಿಟಿಗೆ ದಾನ ಮಾಡಿ. ಇತ್ತ ಮೆರಿಲಿನ್ ತನ್ನ ಡೆಕೋರೇಷನ್ ಮುಗಿಸಿ ಹೊಸದಾಗಿ ತುಂಬಾ ದುಬಾರಿ ವಸ್ತುಗಳನ್ನು ಸೇರಿಸಿದಳು. ಆದರೆ ಮಾಂಟಿ ಹೇಳಿದ, ಇಷ್ಟೇ ಸಾಲದು, ಇನ್ನೂ ಹೆಚ್ಚು ಹಣವನ್ನು ಖರ್ಚು ಮಾಡು. ವಾರನ್ ತನ್ನ ತನ್ನ ಕೆಲಸದಲ್ಲಿ ತುಂಬಾ ಬ್ಯುಸಿ ಇದ್ದರಿಂದ ಆಂಜೆಲಾ ಒಬ್ಬಳೇ ಉಳಿದಳು. ಮಾಂಟಿ ಊಟಕ್ಕೆ ಕರೆಯುತ್ತಿದ್ದಂಗೆ ಆಕೆ ಒಪ್ಪಿಕೊಂಡಳು. ಅವಳು ಹೇಳಿದಳು, ನೀವು ತುಂಬಾ ಇಂಪ್ರೆಸ್ ಮಾಡಿದ್ದೀರಾ, ಇಷ್ಟು ದಾನ ಮಾಡಿದ್ದೀರಿ ಅಂದರೆ ನನ್ನ ಜೀವಮಾನದಲ್ಲಿ ನಿಮ್ಮಷ್ಟು ದೊಡ್ಡ ದಾನಿಯನ್ನು ನಾನು ನೋಡೇ ಇಲ್ಲ.
ನಂತರ ಇಬ್ಬರು ಕಾರಿನಲ್ಲಿ ಊಟಕ್ಕೆ ಹೊರಡುವ ಸಮಯದಲ್ಲಿ ಒಂದು ಕಾರು ಅವರ ಕಾರಿಗೆ ಹಿಂಬದಿಯಿಂದ ಡಿಕ್ಕಿ ಹೊಡೆಯಿತು. ಜಾಸ್ತಿ ಏನೂ ಹಾನಿಯಾಗಿಲ್ಲ. ಆದರೆ ಮಾಂಟಿ ಹೇಳಿದ, ಇವನನ್ನು ಹಾಸ್ಪಿಟಲ್ಗೆ ಕರೆದೊಯ್ಯೋಣ, ವೈದ್ಯಕೀಯ ವೆಚ್ಚವನ್ನು ನಾನು ನೋಡಿಕೊಳ್ಳುತ್ತೇನೆ. ಆ ವ್ಯಕ್ತಿ ಬಿಕ್ಕಟ್ಟಿನಲ್ಲಿದ್ದಂತೆ ನಾಟಕ ಮಾಡಿ ನನಗೆ ತುಂಬಾ ಗಾಯವಾಗಿದೆ ಅಂತ ತೋರಿಸಿದ. ಮಾಂಟಿ ಅವನಿಗೆ ಪರಿಹಾರವಾಗಿ ದೊಡ್ಡ ಮೊತ್ತವನ್ನೇ ಕೊಟ್ಟು ಬಿಟ್ಟ. ಇದನ್ನು ನೋಡಿ ಆಂಜೆಲಾ ತೀವ್ರ ಕೋಪದಿಂದ ಮಾಂಟಿಗೆ ಗದರಿಸಿದಳು. ಈ ದೃಶ್ಯವನ್ನು ಕಿಟಕಿಯಿಂದ ವಾರನ್ ನೋಡುತ್ತಿದ್ದ. ಮರ್ಲಿನ ಅವನಿಗೆ ಹೇಳಿದ, ನೀನು ನೋಡಿದ್ಯಾ, ಆಂಜೆಲಾ ನಿನ್ನ ಬಿಟ್ಟು ಮಾಂಟಿಗೆ ಒಲಿದಿದ್ದಾಳೆ, ಇಲ್ಲ ಅಂದರೆ ಇಷ್ಟು ಆಪ್ತವಾಗಿ ತನ್ನ ಬಾಸ್ಗೆ ಹೀಗೆ ಬೈಯಲು ಸಾಧ್ಯವಿಲ್ಲ. ರಾತ್ರಿ ಊಟದ ಸಮಯದಲ್ಲಿ ವಾರನ್ ಆಂಜೆಲಾಗೆ ಹೇಳಿದ, ನೀನು ಮಾಂಟಿಗೆ ತುಂಬಾ ಹತ್ತಿರವಾಗಿದ್ದೀಯಾ ಅನಿಸುತ್ತದೆ, ನಿಮ್ಮ ಮಧ್ಯೆ ಏನಾದರೂ ನಡೆಯುತ್ತಾ ಇದೆಯಾ? ಇದನ್ನು ಕೇಳಿ ಆಂಜೆಲಾ ತುಂಬಾ ಕೋಪಗೊಂಡು ಹೇಳಿದ, ಆಂಜೆಲಾ ನನ್ನ ಮೇಲೆ ನೀನು ಅನುಮಾನ ಪಡುತ್ತಿದ್ದೀಯಾ ಎಂದು ತುಂಬಾ ಕೋಪಗೊಂಡು ಅಲ್ಲಿಂದ ಎದ್ದು ಹೊರಟು ಹೋದಳು. ಇತ್ತ ನ್ಯೂಸ್ ಅಲ್ಲಿ ರಿಪೋರ್ಟರ್ ಹೇಳಿದ, ಮಾಂಟಿ ಹರಾಜು ಮನೆಯಿಂದ ನೂರ ಹದಿನಾಲ್ಕು ವರ್ಷದ ಹಳೆಯ ಐದು ಬಾಟಲ್ ಅನ್ನು ಕ್ಯಾಶ್ನಲ್ಲಿ ಖರೀದಿಸಿದ್ದಾನೆ. ಅವನು ಅದನ್ನು ಅಲ್ಲೇ ತೆರೆದು ಎಲ್ಲರಿಗೂ ಉಚಿತವಾಗಿ ಮದ್ಯವನ್ನು ಕೊಟ್ಟು ಬಿಟ್ಟ. ಇಲ್ಲಿ ನೋಡಿದರೆ ಸ್ಪೈಕ್ ಮತ್ತು ಫೈನಾನ್ಸ್ ಅಡ್ವೈಸರ್ ಬಂದು ಅವರು ಗುಪ್ತವಾಗಿ ಹೂಡಿಕೆ ಮಾಡಿದ್ದರ ಮೂಲಕ ಹತ್ತು ಕೋಟಿಯ ಪ್ರಾಫಿಟ್ ಅನ್ನು ಗಳಿಸಿದ್ದಾರೆ ಎಂದರು. ಇದನ್ನು ಕೇಳಿ ಮಾಂಟಿ ಬೆಚ್ಚಿ ಬಿದ್ದ. ನನ್ನ ದುಃಖಕ್ಕೆ ಕಾರಣ ಇದೇನಾ ಅನಿಸಿತ್ತು. ಯಾಕೆಂದರೆ ಅವನಿಗೆ ಹಣ ಸಿಗುತ್ತಾ ಇದೆ ಅಂದರೆ ತುಂಬಾ ದುಃಖವಾಗುತ್ತದೆ, ಅದೇ ಖರ್ಚಾಗ್ತಾ ಇದೆ ಅಂದರೆ ತುಂಬಾ ಖುಷಿಯಾಗುತ್ತಿತ್ತು. ಇಷ್ಟರಲ್ಲಿ ವಾರನ್ ಬಂದು ನನಗೆ ಫರ್ನಿಚರ್ ಬಾಡಿಗೆಗೆ ಎರಡು ಸಾವಿರ ಬೇಕು ಎಂದು ಕೇಳಿದ. ಮಾಂಟಿ ಹಣವನ್ನು ಕೊಟ್ಟು ಬಿಟ್ಟ. ಎಲ್ಲರನ್ನು ಹೊರಗೆ ಕಳಿಸಿ ತಾನು ಒಬ್ಬನೇ ಉಳಿದ. ಮಾಂಟಿ ಟಿವಿ ಆನ್ ಮಾಡಿದಾಗ ಮೇಯರ್ ತನ್ನ ಮುಂದಿನ ಚುನಾವಣೆಗೆ ತುಂಬಾ ಹಣ ಖರ್ಚು ಮಾಡಿದ್ದಾನೆ ನ್ಯೂಸ್ ಬಂತು. ಮಾಂಟಿ ಅಂದುಕೊಂಡ, ನಾನು ಚುನಾವಣೆಗೆ ನಿಲ್ತೀನಿ, ಎಲ್ಲ ಹಣ ಪ್ರಚಾರಕ್ಕೆ ನಾನು ಖರ್ಚು ಮಾಡಿಬಿಡ್ತೀನಿ. ಇದನ್ನು ನೋಡಿ ಆಂಜೆಲಾ ಹೇಳಿದ, ಅಯ್ಯೋ ಇಷ್ಟು ಹಣ ಇದ್ದರೂ ಜನರ ಹಿತಕ್ಕಾಗಿ ರಾಜಕಾರಣಕ್ಕೆ ಬರುತ್ತಾರೆ, ಎಷ್ಟು ಒಳ್ಳೆ ಮನುಷ್ಯ. ನಂತರ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಮಾಂಟಿ ಹೇಳಿದ, ಯಾರಿಗೂ ಮತ ಹಾಕಬೇಡಿ, ನನಗಂತೂ ಬೇಡ, ಎಲ್ಲ ಅಭ್ಯರ್ಥಿಗಳು ಕಳ್ಳರು, ಅವರಿಗೆ ಮತ ಹಾಕೋದು ಮೂರ್ಖತನ. ಅವನು ಈ ಜಾಹೀರಾತನ್ನು ದೇಶಾದ್ಯಂತ ಹರಡಿಸಿದ. ನ್ಯೂಯಾರ್ಕ್ ಜನರು ಹೊರಗೆ ಹೋದರು. ಆ ಜಾಹೀರಾತು ಕಾಣೋ ಹಾಗೆ ಮಾಡಿದ. ಜನರಿಗೆ ಗೊತ್ತೇ ಇದೆ ರಾಜಕಾರಣಿಗಳು ಭ್ರಷ್ಟರೆಂದು, ಆದರೆ ಒಬ್ಬ ನೇರ ಪ್ರಾಮಾಣಿಕ ವ್ಯಕ್ತಿ ಎಲ್ಲರ ಮುಂದೆ ಸತ್ಯ ಹೇಳುತ್ತಿದ್ದಾನೆ ಅಂದ್ರೆ ಜನರು ತುಂಬಾ ಪ್ರಭಾವಿತರಾಗಿ ಮಾಂಟಿ.
ಇದಾದ ನಂತರ ಮಾಂಟಿ ಒಂದು ಟಿವಿ ಶೋವೊಂದರಲ್ಲಿ ಬಂದು ತನ್ನ ಪರಿಚಯ ಹಾಗೂ ಭ್ರಷ್ಟ ರಾಜಕಾರಣಿಗಳ ಬಗ್ಗೆ ತಿಳಿ ಹೇಳುತ್ತಾನೆ. ಇದನ್ನು ಕಂಡು ಅಲ್ಲಿದ್ದ ಜನರು ತುಂಬಾ ಖುಷಿ ವ್ಯಕ್ತಪಡಿಸುತ್ತಾರೆ. ಹಾಗೆ ಮಾಂಟಿಯನ್ನು ತಮ್ಮ ಹೀರೋ ಎಂದು ಒಪ್ಪಿಕೊಳ್ಳುತ್ತಾರೆ.
ಆದರೆ ಆಂಜೆಲಾ ಅಕೌಂಟಿಂಗ್ ನೋಡ್ತಾ ತುಂಬಾ ಒತ್ತಡದಲ್ಲಿ ಇದ್ದರು, ಏಕೆಂದರೆ ಹಣ ಈಗ ಸಂಪೂರ್ಣವಾಗಿ ಮುಗಿಯುತ್ತಿತ್ತು ಎಂಬ ಕಾರಣಕ್ಕಾಗಿ. ಮೇಯರ್ ಚುನಾವಣೆಗೆ ನಿಂತಿದ್ದ ಇಬ್ಬರು ಅಭ್ಯರ್ಥಿಗಳು ಒಟ್ಟಾಗಿ ಬಿಟ್ಟರು. ಉಳಿದ ಅಭ್ಯರ್ಥಿಗಳು ಅವನು ನಮ್ಮ ಬಗ್ಗೆ ಟಿವಿಯಲ್ಲಿ ತಪ್ಪು ತಪ್ಪು ಮಾತಾಡ್ತಾ ಇದ್ದಾನೆ, ಹೀಗೆ ಬಿಟ್ಟರೆ ಏನು ಬೇಕಾದರೂ ಆಗಬಹುದು ಎಂದು ತೀರ್ಮಾನಿಸಿದರು. ನಂತರ ಅವರು ಮಾಂಟಿಯ ವಿರುದ್ಧ ಡಿಫಮೇಷನ್ ಅನ್ನು ಕೇಸನ್ನು ಹಾಕಲು ನಿರ್ಧರಿಸಿದರು. ನಂತರ ಮಾಂಟಿ ಖುಷಿಯಿಂದ ನಾಲ್ಕು ಕೋಟಿಯನ್ನು ದಂಡವಾಗಿ ಪಾವತಿಸಿದ. ಕೊನೆಗೂ ಆ ದೊಡ್ಡ ದಿನದ ಪಂದ್ಯ ಬಂತು. ಮಾಂಟಿ ತನ್ನ ತಂಡಕ್ಕೆ ಹೇಳುತ್ತಾನೆ, ಇವತ್ತು ನಮ್ಮ ಚಾನ್ಸ್, ನಾವು ಜಗತ್ತಿಗೆ ತೋರಿಸಬೇಕು ನಾವು ಅಷ್ಟು ಕೆಟ್ಟದಾಗಿ ಆಡೋರಲ್ಲ ಎನ್ನುತ್ತಾ. ಪಂದ್ಯ ಶುರುವಾಗುವ ಮೊದಲೇ ಒಂದು ರೈಲು ಮೈದಾನದ ಹತ್ತಿರ ಹಾದು ಹೋಗುತ್ತದೆ. ಅದರಲ್ಲಿ ಮಾಂಟಿ ತನ್ನ ಚುನಾವಣೆ ಜಾಹೀರಾತನ್ನು ಅಂಟಿಸಿದ.
ಮೌಂಟಿ ಮೊದಲ ಬಾರಿಗೆ ಚೆಂಡು ಎಸೆದ. ತಕ್ಷಣವೇ ಮೊದಲ ಆಟಗಾರನನ್ನು ಔಟ್ ಮಾಡಿಬಿಟ್ಟ. ಎರಡನೇ ಬ್ಯಾಟ್ಸ್ಮನ್ ಬಂದಾಗ ಸ್ಪೈಕ್ ಅವನನ್ನು ಹಾಸ್ಯ ಮಾಡುತ್ತಾ, ನಿನ್ನ ಹೆಂಡತಿ ನಿನ್ನಿಂದ ಖುಷಿ ಇಲ್ಲ ಎಂದು ನನಗೆ ಬಂದು ಎಲ್ಲವನ್ನು ಹೇಳಿದಳು ಅಂತ. ಇದರಿಂದ ಅವನಿಗೆ ತುಂಬಾ ಕೋಪಗೊಂಡು ಜಗಳ ಶುರುವಾಗಿತ್ತು. ಅದಕ್ಕಾಗಿ ಅವನನ್ನು ಮೈದಾನದಿಂದ ಹೊರಗೆ ಹಾಕಿದರು. ಅಷ್ಟರಲ್ಲಿ ವಾರನ್ ಫರ್ನಿಚರ್ ಅಂಗಡಿಗೆ ಹೋಗಿ ಬಾಡಿಗೆ ತೆಗೆದುಕೊಂಡಿದ್ದನ್ನೆಲ್ಲ ಹಿಂತಿರುಗಿಸಿ ಡೆಪಾಸಿಟ್ ಅನ್ನು ಪಡೆದುಕೊಂಡ. ತನ್ನ ಸೋಲುತ್ತಿದ್ದ ತಂಡದಿಂದ ಬೇಸತ್ತ ಮೌಂಟಿಗೆ ಡ್ರೆಸ್ಸಿಂಗ್ ರೂಮ್ಗೆ ಹೋದ. ಅಲ್ಲಿ ವಿಲ್ ಅಧಿಕಾರಿಗಳು ಬಂದು ಹೇಳಿದರು, ನೀನು ಚುನಾವಣೆಯಲ್ಲಿ ಗೆದ್ದರೆ ಅದರಿಂದ ಸಿಗುವ ಸಂಬಳವು ನಿನ್ನ ಆಸ್ತಿ ಅಂತ ಪರಿಗಣಿಸುತ್ತಾರೆ. ಆಟದ ಕೊನೆಯಲ್ಲಿ ಇನ್ನೊಂದು ತಂಡವು ಗೆದ್ದಿತು. ಈಗ ಮೌಂಟಿ ಯೋಚಿಸಿದ, ಚುನಾವಣೆ ನಾನು ಹೇಗೆ ಸೋಲಬೇಕು. ಮೌಂಟಿ ಅವರಿಗೆ ಅಭಿನಂದನೆ ಹೇಳಲು ಭಾಷಣ ಮಾಡಿದ್ದ. ಅವನು ಹೇಳಿದ, ಹಣ ಇದ್ದರೆ ಮತಗಳನ್ನು ಕೊಂಡುಕೊಳ್ಳಬಹುದು, ಆದರೆ ಪ್ರೊಫೆಷನಲ್ ಆಟಗಾರರು ಮಾತ್ರ ಶ್ರಮದಲ್ಲೇ ಆಗುತ್ತಾರೆ. ಮೌಂಟಿ ತನ್ನ ಹೆಸರನ್ನು ಚುನಾವಣೆಯಿಂದ ಹಿಂತೆಗೆದುಕೊಂಡ. ನಾನು ಗೆಲ್ಲುವ ನಿರೀಕ್ಷೆ ಇಲ್ಲ ಅಂತ ಹೇಳಿದ. ಆಗ ಅವನ ಬಳಿ ಹೆಚ್ಚು ಹಣ ಉಳಿದಿರಲಿಲ್ಲ. ಅದಕ್ಕೆ ಅವನು ಹೇಳಿದ, ಇನ್ನು ಉಳಿದಿರುವುದನ್ನು ಕೊನೆಯ ಪಾರ್ಟಿಗೆ ಹಾಕಿ, ಎಷ್ಟು ಜನರಾದರೂ ಕರೆಸಿ. ರಾತ್ರಿ ಆಂಜೆಲಾ ಲೆಕ್ಕ ಹಾಕಿದಾಗ ಬ್ಯಾಲೆನ್ಸ್ ಸಂಪೂರ್ಣ ಶೂನ್ಯ. ಮೌಂಟಿ ಆಕೆಯನ್ನು ಪಾರ್ಟಿಗೆ ಕರೆಯಲು ಬಂದಾಗ ಆಂಜೆಲಾ ನಿರಾಕರಿಸಿದಳು. ಅವನು ತುಂಬಾ ಕೋಪದಲ್ಲಿ ಮೌಂಟಿ ಅಷ್ಟು ಹಣವನ್ನು ಅರ್ಥವಿಲ್ಲದ ಕೆಲಸಕ್ಕೆ ವ್ಯರ್ಥ ಮಾಡಿದ. ಅವಳು ಕೋಪದಲ್ಲಿ ಕಿರುಚುತ್ತಾ ಹೊರಟು ಹೋದಳು. ಮೌಂಟಿ ಹೇಳಿದ, I love you. ಅವಳಿಗೆ ಕೇಳಿಸಲಿಲ್ಲ. ಮೌಂಟಿಯ ಆಕೆಯ ಮೇಲಿನ ಪ್ರೀತಿ ಬೆಳೆಸಿಕೊಂಡಿದ್ದ. ಆದರೆ ಆಂಜೆಲಿನಾ ಮೌಂಟಿಯ ಮೇಲೆ ಕೋಪದಿಂದ ಕಿರುಚುತ್ತಾ ಹೊರಟು ಹೋದಳು. ಪಾರ್ಟಿಯಲ್ಲಿ ಸ್ಪೈಕ್ ಹಾಗೂ ಮೌಂಟಿಯ ಗಾರ್ಡ್ ಡೊನಾಲ್ಡ್ ಬ್ಯಾಗ್ ಚೆಕ್ ಮಾಡಿದಾಗ ಅವನು ಹಣ ಕದ್ದಿದ್ದಾನೆಂಬುದು ಬಯಲಾಗುತ್ತದೆ. ಮೌಂಟಿ ಜೊತೆ ಕೆಲಸ ಮಾಡುತ್ತಿದ್ದವರೆಲ್ಲ ಬೇಸರದಿಂದ, ನಮ್ಮ ಬಾಸ್ ಈಗ ಸಂಪೂರ್ಣ ಕಂಗಾಲಾಗಿದ್ದಾರೆ, ಅವರಿಗೆ ನಾವು ಸಹಾಯ ಮಾಡಬೇಕು ಎಂದುಕೊಂಡು, ಏಕೆಂದರೆ ಅವರು ಅಗತ್ಯ ಸಮಯದಲ್ಲಿ ಕೆಲಸ ಕೊಟ್ಟಿದ್ದಾರೆ. ಆದರೆ ಮೌಂಟಿ ಹೇಳಿದ, ನಾನು ನಿಮ್ಮ ಹಣಗಳನ್ನು ತೆಗೆದುಕೊಳ್ಳಲಾರೆ, ಏಕೆಂದರೆ ನೀವು ನನ್ನ ಅಣ್ಣ ತಮ್ಮಂದಿರ ಸಮಾನ ಎಂದ.
ಬೆಳಿಗ್ಗೆ ಮೌಂಟಿ ಎದ್ದಾಗ ತುಂಬಾ ತಲೆನೋವು ಜಾಸ್ತಿ ಇತ್ತು. ಹೋಟೆಲ್ ಮ್ಯಾನೇಜರ್ ಬಂದು ಹೇಳಿದ, ಚೆಕ್ಔಟ್ ಸಮಯ ಆಗಿದೆ. ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಜನರು ಅವರು ಬಾಡಿಗೆಗೆ ತೆಗೆದುಕೊಂಡಿದ್ದ ವಸ್ತುಗಳನ್ನು ಹಿಂತಿರುಗಿಸಿದರು. ಕಾರಣವೆಂದರೆ ಮೂವತ್ತು ದಿನ ಮುಗಿದಿತ್ತು. ಮೌಂಟಿ ತನ್ನ ಹಳೆಯ ಯೂನಿಫಾರ್ಮ್ ಅನ್ನು ಹಾಕಿಕೊಂಡು ಬರುತ್ತಿರುತ್ತಾನೆ. ಮೆರ್ಲಿನ್ ಪೂರ್ಣಗೊಳಿಸಿದ ಕೊಠಡಿ ನೋಡಿ ಖುಷಿಪಟ್ಟ. ಆದರೆ ಅದರ ಎಲ್ಲಾ ವಸ್ತುಗಳನ್ನು ಹಿಂತಿರುಗಿಸಿಕೊಂಡು ಹೋಗುತ್ತಿದ್ದರು. ನಂತರ ಅವನು ಹೊರಗೆ ಹೋದಾಗ ಗಾರ್ಡ್ ಹೇಳಿದ, ನಾನು ಯಾರಿಗೂ ಮತ ಹಾಕಲಿಲ್ಲ ನೀವು ಹೇಳಿದಂತೆ. ಆ ರಾತ್ರಿ ಸಂಪೂರ್ಣ ನಗರ ಶಾಕ್ ಆಗಿತ್ತು. ಏಕೆಂದರೆ ಚುನಾವಣೆಯಲ್ಲಿ ಯಾರೂ ಗೆಲ್ಲಲಿಲ್ಲ. ಎಲ್ಲರೂ ಮೌಂಟಿಯ ಮಾತು ಕೇಳಿ ಯಾರಿಗೂ ಮತ ಹಾಕಲಿಲ್ಲ. ಈಗ ರಾತ್ರಿ ಹನ್ನೆರಡು ಗಂಟೆಗೆ ಕೇವಲ ಐದು ನಿಮಿಷ ಬಾಕಿ. ಮೌಂಟಿ ತಕ್ಷಣ ವಕೀಲರ ಕಚೇರಿ ಕಡೆಗೆ ಓಡಿದ. ಲಿಫ್ಟ್ನಲ್ಲಿ ವಾರನ್ ಎದುರಾಗಿ ಹೇಳಿದ, ಸರ್, ನಿಮ್ಮ ಹಣ, ಫರ್ನಿಚರ್ ಡೆಪಾಸಿಟ್ ಹಿಂತಿರುಗಿದೆ. ಕೋಪದಿಂದ ಮೌಂಟಿ ವಕೀಲರಿಗೆ ಹೇಳಿದ, ನಾನು ಸೋತಿದ್ದೇನೆ. ಅವನು ಪೇಪರ್ಗಳಲ್ಲಿ ಸಹಿ ಹಾಕಲು ರೆಡಿಯಾಗಿದ್ದ.
ಹೀಗಾಗಿ ಈ ಎಲ್ಲ ಹಣವೆಲ್ಲ ಲಾ ಫರ್ಮ್ಗೆ ಹೋಗ ಹೋಗಬೇಕು. ಅಷ್ಟರಲ್ಲಿ ಏಂಜೆಲಾ ಕೋಪದಿಂದ ಆಫೀಸ್ ಒಳಗೆ ಬಂದಳು. ಅವಳು ಎಲ್ಲರ ಮುಂದೆ ಸತ್ಯವನ್ನು ಬಹಿರಂಗಪಡಿಸಲು. ಏಂಜೆಲ್ ವಾರನನ್ನು ಮೋಸ ಮಾಡಿದ್ದಕ್ಕೆ ಹೊಡೆಯಲು ಯತ್ನಿಸಿದಳು. ಆದರೆ ಮೌಂಟಿ ತಡೆಯುತ್ತಾ ಹೇಳಿದ, ಇವನನ್ನು ನಾನು ಹೊಡೆಯುತ್ತೇನೆ. ಹಾಗೆ ಹೇಳಿ ವಾರನ್ಗೆ ಬಲವಾಗಿ ಒಂದು ಹೊಡೆದ.
ವಾರನ್ ಬೆದರಿಸಿ ಹೇಳಿದ, ಎಲ್ಲರ ಮುಂದೆ ನನಗೆ ಹೊಡೆದಿದ್ದೀಯ, ನಿನ್ನ ಮೇಲೆ ಕೇಸ್ ಹಾಕುತ್ತೇನೆ. ಅದಕ್ಕೆ ಮಾಂಟಿ ಏಂಜೆಲಾಗೆ ಹೇಳಿದ, ಇಂದಿನಿಂದ ನೀನು ನನ್ನ ವಕೀಲೆ. ಮಾಂಟಿ ವಾರನ್ ಕೊಟ್ಟಿದ್ದ ಹಣವನ್ನು ಏಂಜೆಲಾಗೆ ಕೊಟ್ಟು, ಇಂದು ದಿನದಿಂದ ನೀನು ನನ್ನ ವಕೀಲೆ ಎಂದು ಹೇಳಿದ. ಅಷ್ಟರಲ್ಲಿ ಗಡಿಯಾರ ಹನ್ನೆರಡು ಆಗುತ್ತಿದ್ದಂತೆ ಏಂಜೆಲಾ ತಕ್ಷಣ ರಸೀದಿ ಸಿದ್ಧಪಡಿಸಿದಳು. ಅದರಿಂದ ಕೊನೆ ಕ್ಷಣದಲ್ಲಿ ಮಾಂಟಿಯ ಬ್ಯಾಂಕ್ ಬ್ಯಾಲೆನ್ಸ್ ಸಂಪೂರ್ಣ ಖಾಲಿಯಾಯಿತು. ತೀರ್ಪು ಹೊರಬಂತು. ಮಾಂಟಿ ಸವಾಲನ್ನು ಗೆದ್ದಿದ್ದಾನೆ ಹಾಗೂ ಅವನು ಸಂಪೂರ್ಣ ಆಸ್ತಿಯ ಮಾಲೀಕನಾಗುತ್ತಾನೆ. ಜೊತೆಗೆ ಲಾ ಫರ್ಮ್ ಮಾಡಿದ ಮೋಸದ ಮೇಲೂ ತನಿಖೆ ಆರಂಭವಾಗುತ್ತದೆ. ಮಾಂಟಿ ತನ್ನ ಗೆಲುವಿನ ಸಂಭ್ರಮವನ್ನು ಆಚರಿಸಿದನು ಮತ್ತು ಏಂಜೆಲಾ ಜೊತೆ ಹೊಸ ಜೀವನವನ್ನು ಪ್ರಾರಂಭಿಸಲು ಹೊರಟನು. ನಿಮ್ಮ ಜೀವನದಲ್ಲಿ ನಿಮಗೆ ಇಷ್ಟೊಂದು ಹಣ ಸಿಕ್ಕರೆ ನೀವು ಏನು ಮಾಡುತ್ತೀರಾ ಎಂದು ಕಮೆಂಟ್ಸ್ ಬಾಕ್ಸಲ್ಲಿ ಖಂಡಿತ ಹೇಳಿ. ಮುಂದಿನ ವಿಡಿಯೋಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.